ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನೋಡಿ, ವಿಶೇಷವಾಗಿರ್ತಕ್ಕಂಥ ಒಂದು ಮಹಾವಿಷ್ಣುವಿನ ಯಂತ್ರ ಇದೆ. ಯಾವ ಯಂತ್ರ ಅದು ಅಂತ ಹೇಳಿದ್ರೆ, ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ನಿಮಗೆ ಬಹಳಷ್ಟು ಅನುಕೂಲ ಮಾಡಿಕೊಡುವಂಥ ಯಂತ್ರ. ನಿಮ್ಮ ಜೀವನದಲ್ಲಿ ಧನಾಕರ್ಷಣೆ, ಜನಾಕರ್ಷಣೆಯನ್ನು ತಂದುಕೊಡುವಂತಹ ಯಂತ್ರ. ಆಲ್ಮೋಸ್ಟ್ ಇದರಲ್ಲಿ ವಿಶೇಷವಾಗಿ ಕೋರ್ಟು ಕಚೇರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಚಾರದಲ್ಲೇ ನಿಮ್ಗೆ ಅನುಕೂಲ ಆಗುವಂತಹ ಒಂದು ಯಂತ್ರ ಇದು. ನಿಮ್ಮ ಲಾಯರ್ ಮೇಲೆ ನಿಮಗೆ ಅಪನಂಬಿಕೆ ಇದ್ದರೆ, ಅಥವಾ ನೀವು ಎಲ್ಲೋ ಒಂದು ಕಡೆ ನಮಗೆ ಅಪಜಯ ಆಗುತ್ತೆ ಅಂತಕ್ಕಂಥ ಒಂದು ಭಯ ಇದ್ದರೆ, ಈ ಒಂದು ಯಂತ್ರವನ್ನು ನೀವು ಸಿದ್ಧಪಡಿಸ್ಕೊಂಡು ನೀವೇ ಕಟ್ಕೋಬೋದು. ನೀವೇ ಸಿದ್ಧಪಡಿಸ್ಕೋಬೋದು, ನೀವೇ ಕಟ್ಕೋಬೋದು. ಆದರೆ ಯಾವ ರೀತಿಯಲ್ಲಿ ಸಿದ್ಧಪಡಿಸ್ಕೋಬೇಕು ಅಂತಕ್ಕಂಥ ವಿಚಾರ ಮಾತ್ರ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ. ನೀವು ಸಿಂಪಲ್ಲಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಅರಿಶಿನ, ಕುಂಕುಮ, ಬಿಳಿ ಸಾಸಿವೆ, ಗೊರೋಚನ, ಎಡಮುರಿ ಬಲಮುರಿ ಪುಡಿ, ಕರಿ ಜೀರಿಗೆ ಇಷ್ಟನ್ನು ನೀವು ಇಟ್ಕೊಳ್ಳಿ. ಒಂದು ವಿಶೇಷವಾಗಿರ್ತಕ್ಕಂಥ ಬೆಳ್ಳಿ ತಾಯತವನ್ನು ಇಟ್ಕೊಳ್ಳಿ ಮತ್ತು ಒಂದು ತಾಮ್ರದ ತಗಡನ್ನು ಇಟ್ಕೊಳ್ಳಿ. ಆ ತಾಮ್ರದ ತಗಡನ್ನು ಇಟ್ಕೊಂಡು ನಿಮಗೆ ನಾನು ತೋರಿಸ್ತಾ ಇರ್ತಕ್ಕಂಥ ಈ ಒಂದು ಯಂತ್ರವನ್ನು ಬರ್ಕೊಳ್ಳಿ. ಅದರಲ್ಲಿ ಕರೆಕ್ಟಾಗಿ ಬೀಜಾಕ್ಷರವನ್ನು ಬರ್ಕೊಳ್ಳಿ. ಆ ಬೀಜಾಕ್ಷರವನ್ನು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಬೀಜಾಕ್ಷರವನ್ನು ಕೂಡ ಬರ್ಕೊಳ್ಳಿ. ಯಂತ್ರ ಮತ್ತು ಬೀಜಾಕ್ಷರವನ್ನು ಬರೆದು ಆ ಯಂತ್ರಕ್ಕೆ ವಿಶೇಷವಾಗಿ ಅಭಿಷೇಕ ಮಾಡಿ, ಹಾಲಿಂದ ನೀರಿಂದ ಅಭಿಷೇಕ ಮಾಡಿ, ಆ ಯಂತ್ರಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ, ಆ ಯಂತ್ರವನ್ನು ಸುರುಳಿ ಮಾಡಿಬಿಟ್ಟು ಈ ತಾಯ್ತದೊಳಗಡೆ ಹಾಕಿಬಿಟ್ಟು ಅಲ್ಲಿ ಇರ್ತಕ್ಕಂಥ ಕೆಲವು ಏನು ಅದ್ಭುತವಾಗಿರ್ತಕ್ಕಂಥ ಬಿಳಿ ಸಾಸಿವೆ ಇರ್ಬೋದು, ಕರಿ ಜೀರಿಗೆ ಇರ್ಬೋದು, ಗೊರೋಚನ ಇರ್ಬೋದು, ಎಡಮುರಿ ಬುಲ್ ಬಲಮುರಿಯ ಒಂದು ಪುಡಿ ಇರ್ಬೋದು, ಇದನ್ನೆಲ್ಲ ಸೇರಿಸಿ ನೀವು ಅದನ್ನು ತಾಯ್ತದೊಳಗೆ ಹಾಕಿ ಆ ಪುಡಿಯನ್ನೆಲ್ಲ ಹಾಕಿ ಅದನ್ನು ಒಂದು ಮುಚ್ಚಳ ಹಾಕಿ ಬಂಧನ ಮಾಡಿ ಆ ತಾಯ್ತವನ್ನು ಬಲಗೈಯಲ್ಲಿ ಇಟ್ಕೊಳ್ಳಿ. ಬಲ ಬಲ ಬಲಗೈಯಲ್ಲಿ ಇಟ್ಕೊಂಡು ಈ ಧನಂಜಯನಿಗೆ ವಿಶೇಷವಾಗಿರ್ತಕ್ಕಂಥ ಮಹಾವಿಷ್ಣುವಿನ ಮಂತ್ರವನ್ನು ಹೇಳಿ. ಯಾವ ಮಹಾವಿಷ್ಣುವಿನ ಮಂತ್ರ ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ. ಹತ್ತು ಸಾವಿರದ ಎಂಟುನೂರು ಸರಿ ಈ ಮಂತ್ರವನ್ನು ಹೇಳಬೇಕು. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಂಥೇಳಿ ಹತ್ತು ಸಾವಿರದ ಎಂಟು ಸ ಎಂಟುನೂರು ಸಲ ಈ ಒಂದು ಮಂತ್ರವನ್ನು ಹೇಳಿ ಅದನ್ನು ನೀವು ಹಸಿರು ದಾರದಲ್ಲಿ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಹಸಿರು ಕಲರ್ ಬಣ್ಣದ ದಾರದಲ್ಲಿ ಈ ಒಂದು ತಾಯ್ತವನ್ನು ತಮ್ಮ ಒಂದು ಕುತ್ತಿಗೆಗೆ ಹಾಕ್ಕೊಳ್ಳಿ. ಅಥವಾ ಚಿನ್ನದ ಬೆಳ್ಳಿಯ ಒಂದು ಚೈನನ್ನು ಹಾಕ್ಕೋಬೇಕು ಅಂತಕ್ಕಂಥವ್ರು, ಆ ಚೈನಲ್ಲೇ ನಾನು ಸೇರಿಸ್ಕೊಳ್ತೀನಿ ಅಂತಕ್ಕಂಥವ್ರು ಅದರ ಜೊತೆಗೆ ನೀವು ಹಾಕ್ಕೋಬೋದು, ದಾರ ಬೇಕಾಗಿಲ್ಲ. ದಾರ ನೀವು ಬಳಸೋದಿದ್ರೆ ಮಾತ್ರ ನೀವು ಹಸಿರು ಕಲರ್ ದಾರವನ್ನು ಬಳಸ್ಕೋಬೇಕಾಗತ್ತೆ. ತಾಯ್ತವನ್ನು ಇಟ್ಟು ಕರೆಕ್ಟಾಗಿ ಪೂಜೆ ಮಾಡಿ ಇದನ್ನು ಹಾಕ್ಕೊಳ್ಳಿ. ಯಾವ ದಿವಸ ಹಾಕ್ಕೊಳ್ಳೋದು, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾವತ್ತು ಭರಣಿ ನಕ್ಷತ್ರ ಬರುತ್ತೋ ನೋಡ್ಕೊಳ್ಳಿ, ಯಾವತ್ತು ಅಷ್ಟಮಿ ಬರುತ್ತೋ ನೋಡ್ಕೊಳ್ಳಿ, ಯಾವತ್ತು ಅಮಾವಾಸ್ಯೆ ಬರುತ್ತೋ ನೋಡ್ಕೊಳ್ಳಿ, ಯಾವತ್ತು ಹುಣ್ಣಿಮೆ ಬರುತ್ತೋ ನೋಡ್ಕೊಳ್ಳಿ. ಅವತ್ತಿನ ದಿವಸ ವಿಶೇಷವಾಗಿ ಪಂಚಮಿ, ಸಪ್ತಮಿ, ದಶಮಿ ತಿಥಿಗಳಲ್ಲಿ ಸಂಜೆಯ ಹೊತ್ತು ಈ ಒಂದು ವಿಶೇಷವಾಗಿರ್ತಕ್ಕಂಥ ಧನಂಜಯ ತಾಯ್ತವನ್ನು, ಬೆಳ್ಳಿ ಅಥವಾ ಚಿನ್ನದ ತಾಯ್ತವನ್ನು ನೀವು ಧರಿಸ್ಕೊಂಡ್ರೆ ನಿಮ್ಮ ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಅನುಕೂಲಗಳು ನಿಮಗೆ ಸಿಗುತ್ತೆ. ನಾವು ಎಷ್ಟೋ ಜನಕ್ಕೆ ಈ ಒಂದು ಯಂತ್ರವನ್ನು ಬರೆದು ಸುಮಾರು ಸಾವಿರಾರು ಗಟ್ಟಲೆ ಯಂತ್ರವನ್ನು ಕೊಟ್ಬಿಟ್ಟಿದ್ದೀವಿ, ತಾಯ್ತವನ್ನು ಮಾಡಿ ಕೊಟ್ಬಿಟ್ಟಿದ್ದೀವಿ. ಆ ಒಂದು ರಿಸಲ್ಟ್ ಬಂದು ಬಹಳ ಚೆನ್ನಾಗಿ ಬಂದಿದೆ. ಹಾಗಾಗಿ ಈ ಒಂದು ಯಂತ್ರವನ್ನು ನೀವೇ ಮಾಡ್ಕೋಬೋದು. ಮಾಡಿಕೊಂಡು ಇದನ್ನು ನೀವು ಕರೆಕ್ಟಾಗಿ ಧರಿಸ್ಕೊಳ್ಳಿ, ಅಭಿವೃದ್ಧಿಯನ್ನು ಪಡ್ಕೊಳ್ಳಿ. ಇದು ನಿಮಗೆ ಬಹಳ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಆದರೆ ಶ್ರದ್ಧೆ, ಭಕ್ತಿ, ವಿಶ್ವಾಸ ಮೂರು ಕೂಡ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಈ ಒಂದು ಶ್ರದ್ಧೆ, ಭಕ್ತಿ, ವಿಶ್ವಾಸದಿಂದ ಈ ಒಂದು ಮಾಡಿದಾಗ ನಿಮಗೆ ಅನುಕೂಲ ಆಗುತ್ತೆ. ನಮಸ್ಕಾರ.